ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಕ್ಷಾ ತಾರತಮ್ಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 36 ಪದ್ಯ ಆಗಿದೆ. 37ನೇ ಪದ್ಯದಿಂದ ವಾಸವಾಲಯ ಶಿಲ್ಪಿ ವಿಮಲ ಜಲಾಶಯಗಳು ರಮಿಪ ಊರ್ವಶಿ ಭೇಷರವಿಗಳ ರಿಪುಗಳೆನಿಸುವ ರಾಹುಕೇತುಗಳು ಶ್ರೀಶಪದ ಪಂಥಾನ ಧೂಮಾರ್ಚಿತ ದಿವಿಜರು ಕರ್ಮಜರಿಗೆ ಸದಾ ಸಮಾನ ದಿವೌಕಸರು ಕೊಡಲೆಮೆಗೆ ಮಂಗಳವ. ವಾಸವಾಲಯ ಶಿಲ್ಪಿ ಇಂದ್ರದೇವರ ಮನೆಯ ಅಂದರೆ ಸ್ವರ್ಗದ ಶಿಲ್ಪಿಗಳಾಗಿರುವಂತಹ ವಿಶ್ವಕರ್ಮ, ವಿಮಲ ಜಲಾಶಯಗಳು ರಮಿಪ ಸ್ವಚ್ಛವಾದ ಸರೋವರಗಳಲ್ಲಿ ಕ್ರೀಡಿಸುವಂತಹ ವಿಹಾರ ಮಾಡುವಂತಹ ಊರ್ವಶಿ ಇತ್ಯಾದಿ ಅಪ್ಸರಾ ಸ್ತ್ರೀಯರು, ಭೇಷರವಿ ಭೇಷಚಂದ್ರ ಅಂದರೆ ಋಷಿ ಮತ್ತು ಸೂರ್ಯ ಮತ್ತು ಚಂದ್ರನಿಗೆ ರಿಪುಗಳೆನಿಸುವಂತಹ ರಾಹುಕೇತುಗಳು, ಶ್ರೀಶಪಂಥಾನ ಲಕ್ಷ್ಮೀ ಪದ ಸೇರುವಂತಹ ಮಾರ್ಗ, ಅರ್ಚಿರಾದಿ ಮಾರ್ಗ, ಧೂಮಾದಿಯ ಮಾರ್ಗ ಇತ್ಯಾದಿ ಆ ದಿವಿಜರು ಅಭಿಮಾನಿಗಳಾಗಿರುವಂಥ ದೇವತೆಗಳು, ಇವರೆಲ್ಲರೂ ಕರ್ಮಜರಿಗೆ ಸಮಾನರಾಗಿದ್ದಾರೆ. ಕರ್ಮಜ ದೇವತೆಗಳು ಸಮಾನರಾದ ದೇವತೆಗಳು. ಕೊಡಲೆಮೆಗೆ ಮಂಗಳ, ನಮಗೆ ಮಂಗಳವನ್ನು ಕೊಟ್ಟು ಶುಭವನ್ನು ಕೊಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಹರಿಯ ವಿಸ್ಮರಣೆ ರಹಿತವಾಗಿರುವಂತಹ ಪರಮಾತ್ಮನ ಸ್ಮರಣೆ ಯಾವಾಗಲೂ ಮಾಡುವಂತಹ ಪರಮ ಮಂಗಲವಾಗಿರುವಂತಹ ಆ ನಾಮವನ್ನೇ ಜಪ ಮಾಡುವಂತಹ ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ದ್ಯುನದಿ ಶ್ಯಾಮಲ ಸಂಜ್ಞ ರೋಹಿಣಿ ಘನ ಪಪರ್ಜಾನ್ಯಾರುದ್ಧನ ವನಿತೆ ಬ್ರಹ್ಮಾಂಡಾಭಿಮಾನಿ ವಿರಾಟ ದೇವಿಯರ ನೇನೆವೆ ನಾನಲಿವಿಂದ ದೇವಾನನ ಮಹಿಳ್ವೆ ಸ್ವಾಹಾಕ್ಯರಾಲೋಚನೆ ಕೊಡಲಿ ನಿರ್ವಿಘ್ನದಿ ಭಗವದ್ಗುಣಗಳಲ್ಲಿ. ದ್ಯುನದಿ ಆಕಾಶ ನದಿಯಾಗಿರುವಂತಹ ಗಂಗಾದೇವಿ ವರುಣ ಪತ್ನಿಯಾಗಿದ್ದಾಳೆ. ಶ್ಯಾಮಲ ಯಮಧರ್ಮ ಪತ್ನಿಯಾಗಿರುವಂತಹ ಶ್ಯಾಮಲಾದೇವಿ, ಸಂಜ್ಞಾ ಸೂರ್ಯನಾಮಕ ಸೂರ್ಯ ವಿವಸ್ವಾನ್ ನಾಮಕ ಸೂರ್ಯನ ಪತ್ನಿಯಾಗಿರುವಂತಹ ಸಂಜ್ಞಾದೇವಿ, ರೋಹಿಣಿ ಚಂದ್ರನ ಪತ್ನಿಯಾಗಿರುವಂತಹ ರೋಹಿಣಿ ದೇವಿ, ಆಮೇಲೆ ಘನ ಪರ್ಜನ್ಯ ಅವಾಂತರ ಮೇಘಾಭಿಮಾನಿಯಾಗಿರುವಂಥ ಪರ್ಜನ್ಯ ನಾಮಕ ಸೂರ್ಯ, ಆಮೇಲೆ ಅನಿರುದ್ಧನ ವನಿತೆ ಕಾಮನ ಪುತ್ರನಾಗಿರುವಂಥ ಅನಿರುದ್ಧನ ಪತ್ನಿಯಾಗಿರುವಂತಹ ಬ್ರಹ್ಮಾಂಡಾಭಿಮಾನಿ ವಿರಾಟ ದೇವಿಯರು, ನಮ್ಮ ವಿರಾಟ ದೇವಿಯರ ಅಂದರೆ ಉಷಾದೇವಿಯರನ್ನು ಯಾರು ಜನರು 20ನೇ ಕಕ್ಷೆಯಲ್ಲಿದ್ದಾರೆ ಅವರನ್ನು ನಾನು ನಲವಿಂದ ಪ್ರೀತಿಯಿಂದ ಈ ದೇವತೆಗಳನ್ನು ಸ್ಮರಣೆ ಮಾಡ್ತೇನೆ. ಮತ್ತು 21ನೇ ಕಕ್ಷೆಯಲ್ಲಿರುವಂತಹ ಅನಾಖ್ಯಾತ ದೇವತೆಗಳನ್ನು ಸ್ಮರಣೆ ಮಾಡ್ತೇನೆ. ದೇವಾನನ ಮಹಿಳೆ ಸ್ವಾಹಾಕ್ಯರು, ದೇವತೆಗಳೇ ಮುಖವಾಗಿರುವಂತಹ ಅಗ್ನಿದೇವರ ಪತ್ನಿ ಸ್ವಾಹಾದೇವಿ 22ನೇ ಕಕ್ಷೆಯಲ್ಲಿದ್ದಾರೆ. ಇವರೆಲ್ಲರೂ ನಿರ್ವಿಘ್ನದಿಂ ಭಗವದ್ಗುಣಗಳಲ್ಲಿ ಆಲೋಚನೆ ಕೊಡಲಿ. ಯಾವ ತಡೆಯೂ ಬರದಂತೆ, ಯಾವ ವಿಘ್ನವೂ ಬರದಂತೆ ಷಡ್ಗುಣ ಐಶ್ವರ್ಯ ಸಂಪನ್ನನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಜ್ಞಾನಾನಂದಾದಿ ಸಂಪೂರ್ಣನಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಗಾನ ಮಾಡುವುದಕ್ಕೆ ನನಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ವಿಧಿಪಿತನ ಪಾದಾಂಬುಜಗಳಿಗೆ ಮಧುಪನಂತೆ ವಿರಾಜಿಪ ಮಲ ಉದಕಗಳಿಗೆ ಸದಾಭಿಮಾನಿ ಎಂದೆನಿಸಿಕೊಂಬ ಬುಧಗೆ ನಾ ವಂದಿಸುವೆ ಸನ್ಮೋದದಿ ನಿರಂತರ ಒಲಿದು ಯಮಗಭ್ಯುದಯ ಪಾಲಿಸಲೆಂದು ಪರಮೋತ್ಸವದೊಳನುದಿನದೇ. ವಿಧಿಪಿತನ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮನ ಅಂದರೆ ವಾಸುದೇವನ ಪಾದಾಂಬುಜಗಳಿಗೆ, ಪಾದಕಮಲಗಳಿಗೆ, ಪಾದಕಮಲಗಳೆಂಬ ರಸವನ್ನು ಆಸ್ವಾದ ಮಾಡಲಿಕ್ಕೆ ಮಧುಪನಂತೆ ವಿರಾಜಿಪ, ಭ್ರಮದ ಹುಳುವಿನಂತೆ ಆ ಕಮಲದಲ್ಲಿ ಕಮಲದ ರಸವನ್ನು ಸೇವಿಸುವಂತಹ ಅಮಲ ಉದಕಗಳಿಗೆ ಸದಾಭಿಮಾನಿ ಎನಿಸಿಕೊಂಡಂತಹ ನಿರ್ಮಲವಾದ ಸ್ವಾದೋದಕಗಳಿಗೆ ಗುಣಾಭಿಮಾನಿಯಾಗಿರುವಂತಹ ಜಲಾಭಿಮಾನಿಯಾಗಿರುವಂತಹ ಪರಮಾತ್ಮನ ಪ್ರೀತಿಯಿಂದ ಜಲಗಳಿಗೆ ಸ್ವಾಮಿಯಾದವನೆಂದು ಕರೆಸಿಕೊಳ್ಳುವಂತಹ ಬುಧಗೆ ನಾ ವಂದಿಸುವೆ. ಚಂದ್ರನ ಪುತ್ರನಾಗಿರುವಂತಹ ಬುಧನಿಗೆ ನಾನು ನಮಸ್ಕಾರ ಮಾಡುತ್ತೇನೆ. ನಿರಂತರ ಒಲಿದು ಪ್ರೀತಿಯಿಂದ ನನ್ನ ಮೇಲೆ ಪ್ರಸನ್ನರಾಗಿ ಪರಮೋತ್ಸವದಳನುದಿನದೆ ಸಂತೋಷದಿಂದ ನಿರಂತರವಾಗಿ ನನಗೆ ಅಭ್ಯುದಯ ಪಾಲಿಸಪ್ಪ, ನನಗೆ ಅಭ್ಯುದಯ ಕೊಡು. ಯಾಕೆ ಅಂತಂದರೆ ಪರಮಾತ್ಮನ ಪಾದ ರಸಸ್ವಾದನ ಮಾಡಿದ ಬುಧಗೆ ಬೇಡ್ಕೋತಾ ಇದ್ದಾರೆ. ನಮಗೂ ಆ ಪರಮಾತ್ಮ ಬಿಂಬನಾಗಿರುವಂತಹ ಪರಮಾತ್ಮನ ಪಾದದಲ್ಲಿ ಭಕ್ತಿ ಅಭಿವೃದ್ಧಿಯಾಗಲಿ ಅಂತ ಹೇಳಿ ಪರಮಾತ್ಮನ ಪಾದಕಮಲ ರಸಾಸ್ವಾದನೆ ಅಭಿವೃದ್ಧಿಯನ್ನು ಕೊಡಪ್ಪ ಅಂತೇಳಿ ಬೇಡ್ಕೋತಾ ಇದ್ದಾರೆ. ಶ್ರೀ ವಿರಿಂಚಾದ್ಯಮರ ಮನಕ್ಕೆ ನಿಲುಕಾವ ಕಾಲಕ್ಕೆ ಜನನರಹಿತನ ತಾವಲಿಸಿ ಮಗನೆಂದು ಮುದ್ದಿಸಿ ಲೀಲೆಗಳ ನೋಳ್ಪ. ದೇವಕಿಗೆ ವಂದಿಪೆ ಯಶೋಧಾ ದೇವಿಗೆ ನಾ ನಮಿಸುವೆನು ಪರಮ ಕೃಪಾವಲೋಕನದಿಂದ ಸಲಹುವುದೆಮ್ಮ ಸಂತತಿಯ.
ಶ್ರೀ ವಿರಿಂಚಾದ್ಯಮರ ಮನಕ್ಕೆ ಸಂಪತ್ಕರಳನಾಗಿರುವಂತಹ ಶ್ರೀ ಅಂದರೆ ಮಹಾಲಕ್ಷ್ಮೀ ದೇವಿ, ವಿರಂಚಿ ಅಂದರೆ ಬ್ರಹ್ಮದೇವರು, ಜಗತ್ತನ್ನು ಸೃಷ್ಟಿ ಮಾಡ್ತಾರಾದ್ದರಿಂದ ಬ್ರಹ್ಮದೇವರು, ಆದಿ ಮೊದಲಾದ ಎಲ್ಲ ದೇವತೆಗಳ ಮನಸ್ಸಿಗೆ ಪೂರ್ಣವಾಗಿ ನಿಲುಕದೇ ಇರುವಂತಹ ದೇವರ ಸ್ವರೂಪವನ್ನು ಮನಸ್ಸಿಗೆ ಪೂರ್ತಿಯಾಗಿ ತೋರಿಸ್ಕೊಡೋದಿಲ್ಲ ಅವನು. ಜನನರಹಿತನ ಪ್ರಾಕೃತ ದೇಹದಿಂದ ಪರಮಾತ್ಮ ಹುಟ್ಟೋದಿಲ್ಲ. ಇಂತಹ ಶ್ರೀಕೃಷ್ಣ ದೇವನನ್ನು ತಾವೊಲಿಸಿ ತಾನು ಭಕ್ತಿಯಿಂದ ಪ್ರಸನ್ನೀಕರಿಸಿಕೊಂಡು ಮಗನೆಂದು ಮುದ್ದಿಸಿ ವಸುದೇವ ದೇವಕಿಯರು ಕಾರಾಗೃಹದಲ್ಲಿ ಚತುರ್ಭುಜದಿಂದ ಪರಮಾತ್ಮ ಆವಿರ್ಭೂತನಾಗಿದ್ದಾನೆ. ಅವನನ್ನು ಸ್ತೋತ್ರ ಮಾಡಿದಾಗ್ಯೂ ಕಾಲಕಾಲಕ್ಕೂ ಮೋಹದಿಂದ ಮಗನೆಂದು ಮುದ್ದಿಸಿ ನನ್ನ ಮಗ ಅಂತ ಹೇಳಿ ಆ ಬಾಲರೂಪಿಯಾಗಿರುವಂತಹ ಶ್ರೀಕೃಷ್ಣನನ್ನು ಮುದ್ದಿಸುತ್ತಾ ಆ ಕೃಷ್ಣನ ಬಾಲಲೀಲೆಗಳನ್ನು ನೋಡುವಂತಹ, ಅವನ ಚಿಕ್ಕ ಮಗುವಾಗಿರುವಂತಹ ಕೃಷ್ಣನ ಆಟ ಪಾಠಗಳನ್ನು ನೋಡಿ ಸಂತೋಷ ಪಡುವಂಥ, ಕಣ್ತುಂಬ ನೋಡಿ ಸಂತೋಷ ಪಡುವಂತಹ ಭಾಗ್ಯ ಅವರಿಗೆ ಸಿಕ್ಕಿದೆ ನೋಡಿ. ಪರಮಾತ್ಮನ ನೋಡುವಂತಹ ಭಾಗ್ಯ. ದೇವಕಿಗೆ ವಂದಿಪೆ, ಅಂತಹ ದೇವಕಿ ದೇವರಿಗೆ ನಮಸ್ಕಾರ ಮಾಡುತ್ತೇನೆ. ಗೋಕುಲದಲ್ಲಿ ಶ್ರೀಕೃಷ್ಣನ ಚೆನ್ನವಾದ ಆಟಗಳನ್ನು ನೋಡುತ್ತಾ ಭಕ್ತಿಪಾಶದಿಂದ ಒರಳಿಗೆ ಕಟ್ಟಿದಂತಹ ಯಶೋಧಾದೇವಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ನಂದನ ಗೋಪನ ಮಡದಿಯಾಗಿರುವಂತಹ ಯಶೋಧಾದೇವಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಹೇ ದೇವಕಿ ದೇವಿ, ಯಶೋಧಾದೇವಿಯರೇ, ಜಗತ್ಸ್ವಾಮಿಯಾಗಿರುವಂತಹ ಜಗತ್ಕರ್ತನಾಗಿರುವಂತಹ ಶ್ರೀಕೃಷ್ಣ ದೇವರಿಗೆ ತಾಯಿ ಎಂದೆನಿಸಿ ಸಲಹಿದಂತೆ ನೀವು ಪರಮಕೃಪಾವಲೋಕನದಿಂದ, ಒಳ್ಳೆಯ ಕೃಪಾದೃಷ್ಟಿಯಿಂದ, ಅಂತಃಕರಣ ನೋಟದಿಂದ ಶ್ರೀಕೃಷ್ಣನನ್ನು ನೋಡಿದಂತೆ ನೋಡಿ ಸಲಹುವುದೆಮ್ಮ ಸಂತತಿಯ ಮುಕ್ತಿಯೋಗ್ಯರಾಗಿರುವಂಥ ಭಗವದ್ಭಕ್ತರ ಪೀಳಿಗೆಯನ್ನು, ವಂಶವನ್ನು ರಕ್ಷಣೆ ಮಾಡಿರಿ, ಅಭ್ಯುದಯ ಮಾಡಿರಿ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಪಾಮರನ ಪವಿತ್ರಗೈಸುವ ಶ್ರೀ ಮುಕುಂದನ ವಿಮಲ ಮಂಗಳ ನಾಮಗಳಿಗಭಿಮಾನಿಯಾದವು ಶಾಖ್ಯದೇವಿಯರು. ಭೂಮಿಯೊಳಗುಳ್ಳ ಖಿಳ ಸಜ್ಜನ ರಾಮಯಾದಿಗಳಳಿದು ಸಲಹಲಿ ಆ ಮರುತ್ವಾನ್ ಮನೆಯ ವೈದ್ಯರ ರಮಣಿ ಪ್ರತಿದಿನದೇ. ಪಾಮರರನ್ನು ಪವಿತ್ರಗೊಳಿಸುವ, ಪಾಪಿಷ್ಠರಾಗಿರುವಂತಹ ಜನರನ್ನು ಪವಿತ್ರನ್ನಾಗಿ ಮಾಡುವಂತಹದ್ದು ಯಾವುದು ಅಂತಂದರೆ ಪವಿತ್ರವಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ನಾಮ, ಶ್ರೀ ಮುಕುಂದನ ವಿಮಲ ಮಂಗಳ ನಾಮ ಅಂತ ಹೇಳ್ತಾರೆ. ಸಂಪತ್ಕರನಾಗಿರುವಂತಹ, ಮೋಕ್ಷವನ್ನು ಕೊಡುವಂತಹ ಪರಮಾತ್ಮನ ಶುಭವಾದ ಮಂಗಳಕರವಾದ ನಾಮಗಳಿಗೆ ಮುಕುಂದ, ಗೋವಿಂದ, ಅಚ್ಯುತ, ಅನಂತ, ಗೋವಿಂದ, ರಾಮ, ಕೃಷ್ಣಾದಿ ಅನಂತ ನಾಮಗಳಿವೆ. ಆ ನಾಮಗಳಿಗೆ ಅಭಿಮಾನಿಯಾಗಿರುವಂತಹ ಉಷಾಖ್ಯ ದೇವಿಯರ ಅಭಿಮಾನಿಯಾಗಿರುವಂತಹ ನಾಮಜ್ಞಾನವುಳ್ಳವರಾದ್ದರಿಂದ ಹರಿನಾಮವೇ ನನ್ನದೆಂಬ ಪ್ರೀತಿಯ ಅಭಿಮಾನ, ಇಂತಹ ಹರಿನಾಮಗಳಿಗೆ ಅಭಿಮಾನಿಯಾಗಿರುವಂತಹ ಉಷಾಖ್ಯ ದೇವಿಯರು, ಉಷಾದೇವಿಯರು ಇವರು ಯಾರೆಂದರೆ ಆ ಮರುತ್ವಾನ್ ಮನೆಯ ವೈದ್ಯರ ರಮಣಿ. ಮರುತ್ವಾನ್ ಅಂದರೆ ಮರುತ್ವಾನ್ ದೇವೇಂದ್ರನ ಮನೆ ಅಂದರೆ ಸ್ವರ್ಗ, ಸ್ವರ್ಗಕ್ಕೆ ವೈದ್ಯರಾದವರು ನಾಸತ್ಯ ದಸರ ಅಂತಹ ಅಶ್ವಿನಿ ದೇವತೆಗಳು. ಇವರಿಗೆ ರಮಣಿ ಪತ್ನಿಯಾದ ಉಷಾದೇವಿಯರಿಗೆ, ಇವರ ಪತ್ನಿ ಉಷಾದೇವಿಯರಿಗೆ ಪ್ರತಿದಿನದಿ ನಿತ್ಯದಲ್ಲಿಯೂ ಭೂಮಿಯೊಳಗೊಳ್ಳುವಂತಹ ಅಖಿಲ ಸಜ್ಜನರ ಆಮಯಾದಿಗಳಳಿದು ಪೃಥ್ವಿಯಲ್ಲಿರುವಂಥ ಎಲ್ಲ ಭಗವತ್ ಭಕ್ತರ ಸಜ್ಜನರ ದೇಹ, ಆಮಯ ಅಂದರೆ ದೇಹಕ್ಕೆ ಬಂದಿರುವಂತಹ ರೋಗ, ಮನೋವ್ಯಥೆಯನ್ನು ಕಳೆದು ಹರಿನಾಮ ಎನ್ನುವಂತಹ ಅಮೃತದ ಔಷವನ್ನು ಕುಡಿಸಿ ರಕ್ಷಣೆ ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪುರಟಲೋಚನ ನಿನ್ನ ಕೊದ್ದೈದಿರಲು ಪ್ರಾರ್ಥಿಸಿ ದೇವತೆಗಳು ಉತ್ತರವಲಾಲಿಸಿ ತಂದವರಹ ರೂಪ ತಾನಾಗೇ. ಧರಣಿ ಜನನಿ ನಿನ್ನ ಪಾದಕ್ಕೆ ಎರಗಿ ಭಿನ್ನಯಿಸುವೆನು ಪಾದ ಸ್ಪರ್ಶ ಮೊದಲಾದ ಖಿಲ ದೋಷಗಳು ಎಣಿಸಿದರು ಎಂದು. ಪುರಟಲೋಚನ ನಿನ್ನ ಕದ್ದೊಯ್ದಿರಲು ಆದಿಹಿರಣ್ಯಾಕ್ಷ ಎನ್ನುವಂತಹ ದೈತ್ಯ ನಿನ್ನ ಹೇ ಪೃಥ್ವಿಗೆ ಅಭಿಮಾನಿಯಾಗಿರುವಂತಹ ಧರಣಿ ದೇವಿಯೇ, ನಿನ್ನನ್ನು ಕದ್ದೊಯ್ದಿರಲು ನಿನ್ನನ್ನು ಕಳುವು ಮಾಡಿಕೊಂಡು ಸಮುದ್ರದೊಳಗೆ ಅಡಿಕೊಂಡು ಕೂತಿರ್ತಾನ ಅವನು. ದೇವತೆಗಳು ಉತ್ತರವಲಾಸಿ ಇದನ್ನು ತಿಳಿದು ದೇವತೆಗಳು ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾರೆ, ಅಪ್ಪ ಪರಮಾತ್ಮ ಪೃಥ್ವಿಯನ್ನು ತೆಗೆದುಕೊಂಡು ಬಾ ಅಂತ. ಆಗ ಪರಮಾತ್ಮ ವರಾಹ ರೂಪ ತಾನಾಗಿ ತಂದ. ಪರಮಾತ್ಮ ವರಾಹ ಅವತಾರವನ್ನು ತೆಗೆದುಕೊಂಡು ಆ ಹಿರಣ್ಯಾಕ್ಷನ ಸಂಹಾರ ಮಾಡಿ ಭೂಮಿಯನ್ನು ಸಮುದ್ರದಿಂದ ಮೇಲಕ್ಕೆ ತಂದು ಪುನಃ ನಿನ್ನನ್ನು ಪೃಥ್ವಿಯ ಅಭಿಮಾನಿಯ ಮಾಡಿ ಕಾಯ್ದನಮ್ಮ ಅಂತ. ಹೇ ಧರಣಿ ಜನನಿ, ಹೇ ಭೂಮಾತೆಯೇ, ನಿನ್ನ ಪಾದಕ್ಕೆರಗಿ ಭಿನ್ನಯಿಸುವೆನು. ನಿನ್ನ ಕಾಲು ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ನೀ ತಾಯಿಯಾದುದರಿಂದ ಬಾಲಕರಾಗಿರುವಂತಹ ನಮ್ಮ ಮೇಲೆ ನೋಡ್ರಿ, ಭೂಮಿ ಮೇಲೆ ತಿರುಗಾಡ್ತಾ ಇರ್ತೇವೆ, ಏನೇನೋ ದೋಷಗಳನ್ನ ಮಾಡ್ತಾ ಇರ್ತೇವೆ, ಅದನ್ನು ಗಣನೆಗೆ ತೆಗೆದುಕೋಬೇಡಮ್ಮ. ತೆಗೆದುಕೊಳ್ಳದೆ ನಮ್ಮನ್ನು, ನಮ್ಮ ದೋಷಗಳನ್ನು ಎಣಿಸದೆ ನಮ್ಮನ್ನು ಪಾಲಿಸಮ್ಮ ತಾಯಿ ಪೃಥ್ವೀದೇವಿ, ಭೂದೇವಿ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ವನದಿ ವಸನೆ ವರಾದ್ರಿ ನಿಚಯಸ್ತನ ವಿರಾಜಿತೆ ಚೇತನಾ ಚೇತನ ವಿಧಾರಕೆ ಗಂಧರಸ ರೂಪಾದಿ ಗುಣವಪುಷೇ ತಪಕಶಮನ ನಿಜ ತನುಜ ನಿನಗಾನ ಪಿಪೆಯನ್ನವ ಗುಣಗಣಿಸದೆ ಪಾಲಿಪುದು ಪರಮಾತ್ಮನಾರ್ಧಾಂಗೇ. ಇಲ್ಲಿ ಹೇಳ್ತಾ ಇದ್ದಾರೆ, ವನಧಿವಸನೆ ಸಮುದ್ರವೇ, ಭೂಮಿಯ ಸುತ್ತಲೂ ಇರುವಂತಹ ಸಮುದ್ರವೇ ಯಾವಳಿಗೆ ಪೀತಾಂಬರವಂತ ವಾಂತೆ ಶೋಭಿಸ್ತಾ ಇದೆಯೋ, ಪೃಥ್ವಿಯ ಮೇಲಿರುವಂತಹ ಶ್ರೇಷ್ಠವಾದ ಪರ್ವತ ಸಮೂಹಗಳೇ ಅವಳ ಸ್ತನಮಾಲೆಗಳಾಗಿದೆಯೋ, ಚೇತನ ಚೇತನ ವಿಧಾರಕ್ಕೆ ಪೃಥ್ವಿಯಲ್ಲಿರುವಂತಹ ಎಲ್ಲ ಥರದ ಜೀವಗಳಿಗೆ ಆಶ್ರಯ ಕೊಟ್ಟಿರುವಂತಹ ಚೇತನರಿಗೂ ಬೆಟ್ಟ ಇತ್ಯಾದಿಗಳು ಎಲ್ಲ ಜಡವಸ್ತುಗಳು ಆಶ್ರಯ ಕೊಟ್ಟಿರುವಂತಹ ವಿಧಾರಕ್ಕೆ ವಿಶೇಷವಾಗಿ ಅವುಗಳ ಭಾರವನ್ನು ಹೊತ್ತು ಚೇತನರನ್ನು ಜಡರನ್ನು ಧರಿಸಿರುವಂತಹ ಧರಣಿ ದೇವಿಯೇ, ಗಂಧರಸ ರೂಪಾದಿ ಗಣವಪುಷೆ, ತತ್ವಗುಣಗಳಿಂದ ಕೂಡಿದಂತಹ ಗಂಧ ರೂಪ ರಸ ಗಂಧ ಇತ್ಯಾದಿ ಕೂಡಿದಂತಹ ಈ ಬ್ರಹ್ಮಾಂಡದಲ್ಲಿ ಪಂಚವೃತ್ತಿ ತ್ರಿವರ್ತೀಕರಣ ಪ್ರಾಚುರ್ಯ ಅಪ್ರಾಚುರ್ಯದಿಂದ ಒಂದೊಂದು ಭೂತಗಳಲ್ಲಿ 20 ಅಂಶ 20 20 ಅಂಶದಿಂದ ಪ್ರತಿಯೊಂದು ಪಂಚಭೂತಗಳು ಸೇರಿದ ಕಾರಣ ಕೇವಲ ಗಂಧವತಿ ಪ್ರಾಚುರ್ಯ ಗುಣ ಪೃಥ್ವಿಯಲ್ಲಿದ್ದರೂ ಅಪ್ರಾಚುರ್ಯದಿಂದ ರಸ ನೀರಿನ ಗುಣವೆಂದರೆ ಅನೇಕ ರಸಗಳಿಂದ ಕೂಡಿದಂತಹ ಫಲ ಔಷಧಿಗಳಿಂದ ಶೋಭಿಸುವವಳೆ, ರೂಪ ಅಗ್ನಿ ಜ್ವಾಲಾಮುಖಿ ಪರ್ವತಾಗ್ನಿ ಇತ್ಯಾದಿ ರೂಪಗಳಿಂದ ಹೀಗೆ ಮೂರು ಕಣ್ಣಿಗೆ ಕಾಣುವಂತಹ ಮೂರ್ತ ಭೂತಗಳಿಂದಲೂ ಆದಿಪದದಿಂದ ಇಲ್ಲಿ ಹೇಳ್ತಾ ಇದ್ದಾರೆ. ಆಕಾಶ ವಾಯು ಆಕಾಶ ಇತ್ಯಾದಿಗಳಿಂದ ಶೋಭಿತವಾಗಿರುವಂತಹ ಶರೀರವುಳ್ಳಾಕೆಯೇ ಮುನಿಕುಲೋತ್ತಮ ಕಶ್ಯಪನ ನಿಜ ಮುನಿಶ್ರೇಷ್ಠರಾಗಿರುವಂತಹ ಕಶ್ಯಪ ಋಷಿಗಳ ಮಗಳಾಗಿರುವಂತಹ ಹೇ ಭೂದೇವಿಯೇ, ಆಕೆಗೆ ಅದಕ್ಕೆ ಕಾಶ್ಯಪಿ ಅಂತ ಕರೀತಾರೆ. ಇಂತಹ ಧರಾದೇವಿ ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ಅಮ್ಮ ತಾಯಿ ಭೂದೇವಿಯೇ, ನಿನಗೆ ನಾನು ನಮಸ್ಕಾರ ಮಾಡಿ ಬೇಡ್ಕೋತಾ ಇದ್ದೇನೆ. ಎನ್ನ ಅವಗುಣಗಳೆಣಿಸದಳೆ, ನನ್ನ ಕೆಟ್ಟ ಗುಣಗಳನ್ನು ಎಣಿಸ್ಬೇಡಮ್ಮ. ಭೂಮಿಯಲ್ಲಿ ಉಗುಳ್ತೇವೆ, ಮಲಮೂತ್ರ ಇತ್ಯಾದಿಗಳನ್ನ ಮಾಡ್ತೇವೆ, ಆಮೇಲೆ ಮಾಡಬಾರ್ದು ಪಾಪ ಕೃತ್ಯಗಳನ್ನ ಮಾಡ್ತೇವೆ. ಆ ಕೆಟ್ಟ ಗುಣವನ್ನು ಎಣಿಸ್ಬೇಡಮ್ಮ, ಅದನ್ನು ಗಣನೆಗೆ ತೆಗೆದುಕೊಂಡು ಬರಬೇಡಮ್ಮ. ಪರಮಾತ್ಮನ ಅರ್ಧಾಂಗಿ ವರಾಹರೂಪಿಯಾಗಿರುವಂತಹ ಪರಮಾತ್ಮನ ಪತ್ನಿಯಾಗಿರುವಂತಹ ಹೇ ಭೂದೇವಿಯೇ, ಭೂದೇವಿ ತಾಯಿಯೇ ಅಂತಃಕರಣದಿಂದ ನಿನ್ನನ್ನು ರಕ್ಷಿಸು ಕಾಪಾಡು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ತಾಯಿ ಆದ್ದರಿಂದ ನಮ್ಮನ್ನು ಅಂತಃಕರಣದಿಂದ ಪ್ರಾರ್ಥನೆ ಕಾಪಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶ್ರೀ ಭೂದುರ್ಗಾ, ಇದು ಮಹಾಲಕ್ಷ್ಮಿಯ ಮೂರು ರೂಪಗಳು. ಮಹಾಲಕ್ಷ್ಮೀ ದೇವಿ ಯಾವಾಗಲೂ ಪರಮಾತ್ಮನ ಜೊತೆಗೇ ಇರ್ತಾಳೆ.
ಆ ಭೂಮಿಯಲ್ಲಿ ಆ ಮಹಾಲಕ್ಷ್ಮಿಯ ಭೂರೂಪದಲ್ಲಿ ಧರೆಗೆ ಅಭಿಮಾನಿಯಾಗಂಥ ಭೂರೂಪದಲ್ಲಿ ಈ ಪೃಥ್ವಾಭಿಮಾನಿಯಾಗಿರುವಂತಹ ಭೂದೇವಿ ಇರ್ತಾ ಇದ್ದಾಳೆ. ಈ ರೀತಿಯಾಗಿ ತಿಳ್ಕೋಬೇಕು. ಹರಿಗುರು ಪದಗಳರ್ಚಿಸ ಪಾಪಾತ್ಮನ ಶಿಕ್ಷಿಸಲು ಸುಗ ಶನೈಶ್ಚರನೆನಿಸಿ ದುಷ್ಫಲಗಳೇವೆ ನಿರಂತರದಿ ಬಿಡದೆ ತರಣಿ ನಂದನ ನಿನ್ನ ಪಾದಾಂಬುರಹಗಳಿಗ ನಮಿಪೆ ಭೂ ಭೂ ಬಹು ದುಸ್ತರ ಭವಾರ್ಣದಿ ಮಗ್ನನಾದೆನ್ನನುದ್ಧರಿಸಬೇಕು. ಹರಿಗುರುಗಳರ್ಚಿಸದ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನನ್ನು, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಗುರುಗಳು ಅಜ್ಞಾನಾಂಧಕಾರವನ್ನು ಓಡಿಸಿ ಜ್ಞಾನವನ್ನು ಕೊಡುವಂತಹ ಸಂಪೂರ್ಣ ದ್ವಾತ್ರಿಂಶತ್ ಲಕ್ಷಣದಿಂದ ಕೂಡಿರುವಂತಹ ವಾಯುದೇವರ ಪದಗಳನ್ನು ಅರ್ಚಿಸದ, ಇಂತಹ ಪಾದಗಳನ್ನು ಅರ್ಚಿಸದ ಪೂಜಿಸದ ಹರಿಗುರುಗಳ ಅರಿಂದ ವಿಮುಖರಾಗಿರುವಂತಹ ಪಾಪಾತ್ಮರು ಪಾಪಿಷ್ಠರಾಗಿರುವಂತಹ ನೀಚರಾದವರನ್ನು ಶಿಕ್ಷಿಸಲು ಅವರನ್ನು ದಂಡಿಸುವುದಕ್ಕೋಸ್ಕರ ಶನೈಶ್ಚರನೆನಿಸಿ ನವಗ್ರಹಗಳಲ್ಲಿ ಮಧ್ಯದಲ್ಲಿರುವಂತಹ ಶನಿ ಎಂದು ಅನಿಸಿಕೊಂಡು, ಅವನಿಗೆ ಶನೈಶ್ಚರ ಅಂತ ಯಾಕಂದರೆ ಮಂದಗತಿಯಿಂದ ನಡೆಯುತ್ತಾನಾದ್ದರಿಂದ ಶನೈಶ್ಚರ ಅಂತ ಅವನಿಗೆ ಕರೀತಾರೆ. ಬಿಡದೆ ಈ ದುಷ್ಟರನ್ನು ಹಿಂಬಾಲಿಸಿ ನಿರಂತರದಿ ನಿತ್ಯದಲ್ಲಿಯೂ ದುಷ್ಫಲಗಳಿವೆ, ಕೆಟ್ಟ ಫಲಗಳನ್ನು ಕೊಡ್ತೀಯಪ್ಪ. ಹೇ ತರಣಿನಂದನ, ಹೇ ಸೂರ್ಯಪುತ್ರನಾಗಿರುವಂಥ ಶನಿದೇವ, ನಿನ್ನ ಪಾದಾರೋಹಗಳೇ, ನಿನ್ನ ಪಾದಕಮಲಗಳಿಗೆ ಅಭಿವಂದಿಸುವೆ, ನಮಸ್ಕಾರ ಮಾಡ್ತೇನೆ. ಬಹು ದುಸ್ತರದ ಭವಾರಣದಿ ಮಗ್ನನಾದೆನ್ನನ್ನು ಉದ್ಧರಿಸಬೇಕು. ಇಲ್ಲಿ ಹೇಳ್ತಾ ಇದ್ದಾರೆ, ಕಠಿಣವಾದ ಸಂಸಾರ ಸಮುದ್ರದಲ್ಲಿ ಮುಳುಗಿರುವಂತಹ ನನ್ನನ್ನು ಈ ಸಂಸಾರ ಮಧ್ಯದಿಂದ ಕಡೆಗೆತ್ತಿ ಪರಮಾತ್ಮನ ಭಕ್ತ ಅಂತ ಹೇಳಿ ಮುಕ್ತ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇನ್ನು ಮುಂದಿನ ಪದ್ಯದಿಂದ 26ನೇ ಕಕ್ಷೆಯಲ್ಲಿರುವಂತಹವರನ್ನ ಪ್ರಾರ್ಥನೆ ಮಾಡ್ತಾರೆ. ನಿರತಿಶಯ ಸುಜ್ಞಾನಪೂರ್ವಕ ವಿರಚಿಸುವ ನಿಷ್ಕಾಮ ಕರ್ಮಗಳರಿತು ತತ್ತತ್ಕಾಲದಲ್ಲಿ ತಜ್ಜನ್ಯ ಫಲರಸವ ಹರಿಯ ನೇಮದಲುಣಿಸಿ ಬಹುಜೇವರಿಗೆ ಕರ್ಮಪ ನೆನಪ ಗುರು ಪುಷ್ಕರನು ಸತ್ಕ್ರಿಯಂಗಳಲ್ಲಿ ನಿರ್ವಿಘ್ನತೆಯ ಕೊಡಲಿ. ನಿರತಿಶಯ, ಇದಕ್ಕಿಂತ ಹೆಚ್ಚಿನ ಅತಿಶಯವಾಗಿರುವಂತಹ ಉತ್ತಮವಾದ ಸುಜ್ಞಾನಪೂರ್ವಕ ಸಮೀಚೀನವಾದ ಒಳ್ಳೆಯ ಜ್ಞಾನ ತಿಳುವಳಿಕೆಯಿಂದ ಇರುವಂತಹ ವಿರಚಿಸುವ ನಿಷ್ಕಾಮಗಳರಿತು ಫಲಾಪೇಕ್ಷೆ ಇಲ್ಲದೆ ಅಕಾಮ್ಯದಿಂದ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡುವಂತಹ ಕರ್ಮಗಳನ್ನು ತಿಳಿದು ಬಹುಜೀವರಿಗೆ, ಬಹಳ ಜೀವರಿಗೆ ತತ್ತತ್ ಕಾಲದಲ್ಲಿ ತಜ್ಜನ್ಯ ಫಲ, ಆಯಾ ಕಾಲದಲ್ಲಿ ಆಯಾ ಕರ್ಮಗಳ ಫಲಗಳನ್ನು ಅಂದರೆ ನಿಷ್ಕಾಮ ಕರ್ಮಗಳನ್ನು ಮಾಡಿ ಪರಮಾತ್ಮನಿಗೆ ಅರ್ಪಿಸುವಂತಹ ಆ ಫಲರಸವನ್ನು, ಆ ರಸವನ್ನು ಹರಿಯ ನೇಮದಲ್ಲುಣಿಸಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಆಜ್ಞೆಯಿಂದ ಉಣಿಸಿ ಆಯಾ ಫಲವನ್ನು ಅನುಭವಕ್ಕೆ ತಂದುಕೊಟ್ಟು ಕರ್ಮಪನಿ ಸತ್ಕ್ರಿಯೆಗಳಿಗೆ ಅಭಿಮಾನಿಯಾಗಿರುವಂತಹ ಗುರುಪುಷ್ಕರನು ಅಜ್ಞಾನವನ್ನು ಕಳೆದು ಜ್ಞಾನಪೂರ್ವಕ ನಿಷ್ಕಾಮ ಕರ್ಮಗಳನ್ನು ಮಾಡಿಸುವಂತಹ ಗುರುವಾಗಿರುವಂತಹ ಪುಷ್ಕರ ದೇವರೇ ಸತ್ಕ್ರಿಯೆಗಳಲ್ಲಿ ನಿರ್ವಿಘ್ನತೆಯ ಕೊಡಲಿ. ಭಗವಂತನ ವಿಸ್ಮರಣೆಯಾಗದೆ ಅವನ ಸ್ಮರಣೆಯಿಂದ ಆಯಾ ವರ್ಣಾಶ್ರಮ ಧರ್ಮಗಳನ್ನು ನಾಹಂ ಕರ್ತ ಹರಿಕರ್ತ ಅಂತ ಹೇಳಿ ಆ ಜ್ಞಾನದಿಂದ ಮಾಡುವಂತಹ ನನಗೆ ಜ್ಞಾನವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ನೋಡಿರಿ ಎಷ್ಟು ಚೆನ್ನಾಗಿ ಒಬ್ಬೊಬ್ಬರಿಗೆ ಬೇಡ್ಕೋತಾ ಇದ್ದಾರೆ. ಶ್ರೀನಿವಾಸನ ಪರಮ ಕರುಣರಸ ರಸನಿವಾಸ ಸ್ಥಾನರೆನಿಪ ಕೃಶಾನುಜರು ಸಹಸ್ರ ಷೋಡಶ ಶತರು ಶ್ರೀಕೃಷ್ಣ ಮಾನಿನಿಯರೆಪ್ಪತ್ತು ಯಕ್ಷರು ದಾನವರು 30 ಚಾರಣ ಅಜಾನ ಜಾನಪ್ಸರರು ಗಂಧರ್ವರಿಗೆ ನಮಿಪೆ. 16,101 ಜನರಲ್ಲಿ ಲಕ್ಷ್ಮೀ ಆವೇಶ ಇದ್ದ ಪ್ರಯುಕ್ತ ಕಿಂಚಿತ್ ಅಧಿಕರೆಂದು ಹೇಳ್ತಾ ಇದ್ದಾರೆ. ಶ್ರೀ ಪರಮಾತ್ಮನ ಶ್ರೀನಿವಾಸನ ಪರಮ ಕರುಣ ನಿವಾಸ ಸ್ಥಾನರಿಪ ಪರಮಾತ್ಮನ ಲಕ್ಷ್ಮೀದೇವಿಯ ವಕ್ಷಸ್ಥಳ ನಿವಾಸಿಯಾದುದರಿಂದ ಆ ಪರಮಾತ್ಮನ ಶ್ರೀನಿವಾಸನ ಲಕ್ಷ್ಮೀದೇವಿಯಲ್ಲಿ ಶ್ರೀರೂಪನಾಗಿ ಪರಮಾತ್ಮ ವಿಜ್ಞಾನಮಯ ಸ್ತ್ರೀರೂಪನಾಗಿದ್ದಾನೆ. ಅಂತಹ ಕರುಣಾ ನಿವಾಸ ಸ್ಥಾನರಿಪ ಅಂತಃಕರಣವೆಂಬ ಸಮುದ್ರವೇ ಆವಾಸವಾಗಿರುವಂತಹ ಮಹಾಕರುಣಿಗೆ ಪಾತ್ರರಾಗಿರುವಂತಹ ಅಂದರೆ ಹೇಳ್ತಾ ಇದ್ದಾರೆ. ಕೃಶಾನುಜರು ಮುಖ್ಯ ಅಗ್ನಿಪುತ್ರನಾಗಿರುವಂತಹ ಪಾವಕನನ್ನು ಬಿಟ್ಟು ಉಳಿದ ಅಗ್ನಿಪುತ್ರರು ಷೋಡಶ ಸಹಸ್ರರು 16,100 ಜನರು. ಪೂರ್ವದಲ್ಲಿ ಹಿಂದಿನ ಜನ್ಮದಲ್ಲಿ ಅವರು ಪರಮಾತ್ಮನೇ ಶ್ರೀಕೃಷ್ಣನ ಅಂಗಸಂಗವಾಗಬೇಕು ಅಂತ ಬೇಡ್ಕೊಂಡಿದ್ದರು. ಅವರೇ ಈಗ ಇದಾಗಿಟ್ಟಿದ್ದಾರೆ, ಸ್ತ್ರೀ ಜನ್ಮವನ್ನು ತಾಳಿಕೊಂಡು ಬಂದಿದ್ದಾರೆ. ಇವರಲ್ಲಿ ಲಕ್ಷ್ಮೀದೇವಿಯ ಆವೇಶ ಇತ್ತು ಅಂತ ಹೇಳ್ತಾರೆ. ಶ್ರೀಕೃಷ್ಣ ಮಾನಿನಿಯರು ಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣದೇವರನ್ನು ಮದುವೆ ಮಾಡಿಕೊಂಡಿದ್ದಾನೆ. ಈ 16,000 ಜನರು ಆಜಾನಜರಿಗೆ ಕಿಂಚಿತ್ ಅಧಿಕರು. ಇವರು 70 ಯಕ್ಷರು, ದೇವತಾಗಣಕ್ಕೆ ಸೇರುವಂತಹ ಯಕ್ಷರು, ದಾನವರು 30 ಜನರು, ಅವರು ಚಾರಣರು ಇತ್ಯಾದಿ. ಆಜಾನಜರ ಮರ ದೇವಕುಲದಲ್ಲಿ ಉತ್ಪನ್ನರಾಗಿದ್ದ ಆಜಾನಜ ದೇವತೆಗಳು ದೇವಭೃತ್ಯ ಅಪ್ಸರರು ಎಂಬುವಂತೆ 200 ಜನ ಅಪ್ಸರಾ ಸ್ತ್ರೀಯರು ಮತ್ತು ಗಂಧರ್ವರಿಗೆ ಹಿಂದೆ 19ನೇ ಕಕ್ಷೆ ದೇವ್ ಹೇಳಿದಂಥ ಕಕ್ಷೆಯಲ್ಲಿ ಹೇಳಿದ 8 ಜನ ಗಂಧರ್ವರನ್ನು ಬಿಟ್ಟು ಉಳಿದ ಗಂಧರ್ವರು ಇವರೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ ಎಷ್ಟು ಸುಂದರವಾಗಿ ಒಬ್ಬೊಬ್ಬರು ಇದನ್ನು ತೆಗೆದುಕೊಂಡು ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡ್ಕೊಳ್ಳೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.